ಬಡವ್ರ ದುಡ್ಡು ರೀ, ಸೆಕೆಂಡ್ ಇಯರ್ ಸೋರ್ಸ್ ತೆರಿಗೆ ಹಣ ಹಾಕಿರೋದು. ಆ ತೆರಿಗೆ ಹಣನ ಎತ್ಕೊಂಡು ಲೂಟ್ ಮಾಡ್ತಾ ಇದ್ದಾರೆ. ಬಡವ್ರದ್ದು ಬಡವ್ರ ರಕ್ತ ಹೀರ್ತಾ ಇದ್ದಾರೆ ಅವರು. ಅಂತವ್ರೇನ್ರಿ, ಅಂತ ಸದಸ್ಯರೇನ್ರಿ ಅವರು? ಲೂಟ್ ಮಾಡೋ ಸದಸ್ಯರು ಅವರು, ಲೂಟ್ ಮಾಡ್ತಾ ಇರೋದು. ಲೋಕಾಯುಕ್ತ ಅವ್ರಿಗೆ ಎಲ್ಲ ರೆಕಾರ್ಡ್ ಮಾಡಿ ಕಳ್ಸಿ ಸ್ವಾಮಿ. ಅವ್ರು ಎಷ್ಟು ಅನ್ಯಾಯ ಮಾಡ್ತಾ ಇದಾರೆ ಗೊತ್ತವ್ರು?
ಹಲೋ ಅಧ್ಯಕ್ಷ,
ಹತ್ತು ಸಾವಿರ ಬಾಡಿಗೆ ತಿಂಗಳಿಗೆ, ಅದು one to double one to double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ. ಇದೆಲ್ಲ ಮಾಡ್ಬೋದಾ? ನಗರಸಭೆಗೆ ಆರ್ಥಿಕ ಬರೋದು ಯಾರು ಎಲ್ಲ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅಜ್ಮೀರಲ್ಲಿ ಮೂರ್ ಫ್ಲೋರು ಲಾಡ್ಜ್ ಮಾಡಿದ್ದಾರೆ, ನಾಲ್ಕು ಅಂಗಡಿ ಇದೆ.
ವೈಯಕ್ತಿಕವಾಗಿ ಮಾತಾಡ್ಬೇಡಿ ದಯವಿಟ್ಟು.
ಇಲ್ಲ ಇಲ್ಲ, ಯಾಕೆ ಮಾಡ್ಬೇಕು? ನಗರಸಭೆ ಆಸ್ತಿ ಅದು ಹಾಕೊಂತ ಇರೋದು, ನಗರಸಭೆ ಸೊತ್ತು ಅವರು ಎತ್ಕೊಂಡು ಹೋಗ್ತಾ ಇರೋದು. ಯಾಕೆ ಕೊಡ್ಬೇಕು? ಇರಿ ಸ್ವಾಮಿ, ಯಾಕೆ ನೀವು ಕಿತ್ಕೊಂತೀರಾ? ಇರಿ.
ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ, ನೀವೆಲ್ಲ ಕೇಳ್ಕೊಂಡಿದ್ದೀರಲ್ಲ, ನ್ಯಾಯವಾ ಇದು?
ಇಲ್ಲ ಇಲ್ಲ ಇಲ್ಲ
ಹೇಳ್ತಾ ಇದೀವಿ, ಹೇಳ್ತಾ ಇದೀವಿ, ರೆಕಾರ್ಡ್ ಮಾಡಿ.
ಅಲ್ಲ ಸರ್, ಒಂದು ಇಷ್ಟು ವರ್ಷ ಟರ್ಮ್ ಸೆವೆನ್ ಟರ್ಮ್ಸ್ ಮಾಡಿದ್ದೀನಿ, ಎಲ್ಲ ಯಾರೋ ಒಂದು ಬೇರೆ ತೋರ್ಸೋರಿಲ್ಲ ಚಿಕ್ಕಬಳ್ಳಾಪುರಲ್ಲಿ.
ಇಲ್ಲಿ ಲೋಕಾಯುಕ್ತವ್ರು ಬಂದಿದ್ದಾರೆ. ಒಂದ್ ನಿಮಿಷ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ ಇದೆಲ್ಲ ಮಾಡಿದ್ದಾರೆ ಅವರು.
ಇವನ್ ದೊಡ್ಡ ಮನುಷ್ಯ ಆಂಟಿ ಡಿಫೆಕ್ಷನ್ ಮಾಡಿ ಕಾಂಗ್ರೆಸ್ ವಿರೋಧವಾಗಿ ವೋಟ್ ಮಾಡಿದ ಮನುಷ್ಯ ಇವನು.
ನಮ್ಮ ಗಾದಿಗೆ ಹತ್ತು ಸಾವಿರ ಮನೆಗೆ ಒಂದು ತಿಂಗಳ ಒನ್ ಟು ಡಬಲ್ ಹೋಗುತ್ತೆ.
ಇವನು ಮಾಡಿದ್ದಕ್ಕೆ ಇವತ್ತು ಯಾವ್ಯಾವ್ದು ಹೇಳ್ತಾನೆ ಇವನು. ಇವನು ಹುಟ್ಟಿದ್ನಾ?
ಇವೆಲ್ಲ ಮಾಡ್ಬೋದಾ?
ಅವ್ರ ಅಂಗಡಿಗಳು ಕೊಡುವಾಗ ಇಟ್ಟು ಹುಟ್ಟಿದ್ನಾ?
ರೂಲಿಂಗ್ ಕೊಡಿ, ಅದು ಕುತ್ಕೊಳ್ಳೋಕೆ ಹೇಳಿ. ಅದು
ಹುಟ್ಟಿದ್ನೇನ್ರಿ? ಸಭೆಗೆ ಎಷ್ಟಿದೆ ಅಷ್ಟು ಮಾತಾಡಿ. ಏನ್ ವಿಷಯ ಬೇಕು, ಬೇಕಾ ಆಕ್ಷನ್ ಬೇಡವಾ, ಅದನ್ನ ತೀರ್ಮಾನ ಮಾಡ್ರಿ.
ಇಲ್ಲ, ನಡೀತಾ ಇರೋದು ಹೇಳ್ತಾ ಇದ್ದೀನಿ ನಾನು. ಅಜ್ಮೀರಲ್ಲಿ ಒಂದ್ ನಿಮಿಷ, ಅಜ್ಮೀರಲ್ಲಿ ಎಪ್ಪತ್ತು ಕೆಂಪು
ಅರ್ಥ ಆಯ್ತು? ಯಾರು ಶೆಡ್ಯೂಲ್ ಕ್ಯಾಸ್ಟ್ ವಿರೋಧ ಯಾರು ಇಲ್ಲ, ಮಾಡ್ಬೇಕು. ಬಟ್ ಏನಿತ್ತು ಆ ಶೆಡ್ಯೂಲ್ ಕ್ಯಾಸ್ಟ್ ಏನ್ರಿ ಏನ್ರಿ ಮಾತಾಡೋದು?
ಅಲ್ಲ, ದಯವಿಟ್ಟು ವೈಯಕ್ತಿಕವಾಗಿ ಏನು ಮಾತಾಡಬೇಡಿ. ವಿಚ- ವಿಚಾರ ಮಾತಾಡಿ, ಸಬ್ಜೆಕ್ಟ್ ಮಾತಾಡಿ.
ಮಾಡ್ಬೇಕು ಅಂತ ಹೇಳ್ತೀರಾ ಸರ್? ಮಾಡಿ ಸರ್, ಮಾಡಿ ಮಾಡಿ ಈ- ಈ ಸಭೆ ಮುಂದೂಡಿ ಫಸ್ಟ್ ಹರಾಜ್ ಮಾಡಿ.
ವೈಯಕ್ತಿಕವಾಗಿ ಇಲ್ಲ ಇಲ್ಲ, ವೈಯಕ್ತಿಕವಾಗಿ ಏನು
ಇವಾಗ ತೋರಿಸ್ತಾರೆ, ಕೋರ್ಟ್ಗೆ ಹೋಗಿದ್ದಾರೆ ಅಂತ ಕೋರ್ಟ್ ಹೋಗಿ ಅವಕಾಶ ಏನು ಕೊಡ್ತೀರಾ? ಅದು ಕೊಡಬೇಡಿ, ಮಾಡಿ.
ನಗರಸಭೆಗೆ ಆರ್ಥಿಕ ಬರೋದು ಯಾರು ಎಲ್ಲ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡ್ದವ್ ನೀನು. ಮೋಸ ಮಾಡಿದ್ದಕ್ಕೆ ಅವ್ನ್ ಕೇಸ್ ಹಾಕಿದ್ದಾರೆ, ಅದಕ್ಕೆ ಅವನು
ಅಜ್ಮೀರಲ್ಲಿ ಮೂರ್ ಫ್ಲೋರು
ಕುತ್ಕೋಪ,
ಬಾಯಿ ಮಾಡ್ದಂಗೆ ಮಾತಾಡ್ತಾವನ ಅವನು.
ನಾಲ್ಕು ಅಂಗಡಿ ಇದೆ.
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಬೇರೆ
ಯೂಸ್ಲೆಸ್ ಫೆಲೋ.
ವೈಯಕ್ತಿಕವಾಗಿ ಏನು ಮಾತಾಡಬೇಡಿ ದಯವಿಟ್ಟು.
ಮಾತಾಡ.
ನಗರಸಭೆ ಆಸ್ತಿ ಅದು ಹಾಕೊಂತ ಇರೋದು, ನಗರಸಭೆ ಸೊತ್ತು ಅವರು ಎತ್ಕೊಂಡು ಹೋಗ್ತಾ ಇರೋದು. ಯಾಕೆ ಕೊಡ್ಬೇಕು? ಇರಿ ಸ್ವಾಮಿ, ಯಾಕೆ ನೀವು ಕಿತ್ಕೊಂತೀರಾ? ಇರಿ.
ಈಗ ರೂಲಿಂಗ್ ಕೊಡಿ. ಅದು
ಅಲ್ಲ ಅಲ್ಲ, ದಯವಿಟ್ಟು ಕುತ್ಕೊಳ್ಳಿ. ವೈ- ವೈಯಕ್ತಿಕ
ನಗರಸಭೆ ಆರ್ಥಿಕ
ಬಜೆಟ್
ಏನಿದೆ, ಏನ್ ಮೀಟಿಂಗ್ ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ?
ಬರೋದನ್ನ ಅನ್ಯಾಯ ಮಾಡ್ತಾ ಇದ್ದಾರೆ.
ದಯವಿಟ್ಟು ವೈಯಕ್ತಿಕವಾಗಿ ಏನು ತೆಗೆದುಕೊಂಬೇಡಿ.
ಬಜೆಟ್ ಹೋಗೋದಕ್ಕೆ.
ಅಲ್ಲ, ಹೋಟ್ಲು ಅದು ಯಾರು ರಫೀಕ್ ಹೋಟ್ಲ್ ಅಲ್ಲ, ಅದು ಅಭಿಷೇಕ್ ಹೋಟ್ಲು ಅಂತ ಅಲ್ಲ. ಒಂದೇ ಒಂದು ಉದಾಹರಣೆ ಸರ್, ಒಂದೇ ಒಂದು ಉದಾಹರಣೆ. ಅದು ಅದು ಬಾಡಿಗೆ ಎಷ್ಟು? ಆರು ಸಾವಿರ ಬಾಡಿಗೆ. ಬಾಡಿಗೆ ಎಷ್ಟು ರೀ ಸಮಯ? ಸಮಯ ಎರಡ್ ಸಾವಿರದ ಅಲ್ಲ, ಹತ್ತು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಅದ್ರ ಬಾಡಿಗೆ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ. ಹತ್ತು ಸಾವಿರ ಬಾಡಿಗೆ ತಿಂಗಳಿಗೆ, ಅದು one to double one to double ತಿಂಗಳಿಗೆ ಅವ್ರ ಮನೆಗೆ ಹೋಗುತ್ತೆ. ಇದೆಲ್ಲ ಮಾಡ್ಬೋದಾ? ಅಲ್ಲ, ಮಾಡ್ಬೋದಾ ಇದು? ಅಧ್ಯಕ್ಷರೇ ಒಂದ್ ನಿಮಿಷ. ಹಲೋ ಅಧ್ಯಕ್ಷರೇ, ಒಂದು ಮನವಿ ನಿಮ್ಮ ಹತ್ರ. ಅಧ್ಯಕ್ಷರೇ, ನಡ್ದಿರೋದು ಹೇಳ್ತಾ ಇದೀವಿ, ನಡ್ದಿರೋದು ಹೇಳ್ತಾ ಇದೀವಿ, ರೆಕಾರ್ಡ್ ಮಾಡಿ. ಇವರೇ ಇಲ್ಲಿ ಲೋಕಾಯುಕ್ತವ್ರು ಬಂದಿದ್ದಾರೆ. ಒಂದ್ ನಿಮಿಷ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ. ಇದೆಲ್ಲ ಮಾಡಿದ್ದಾರೆ ಅವರು. ಒಂದು ತಿಂಗಳಿಗೆ ನಮ್ಮ ಗಾದಿಗೆ ಹತ್ತು ಸಾವಿರ ಬಂದ್ರೆ ಅವ್ರ ಮನೆಗೆ ಒಂದು ತಿಂಗಳಿಗೆ ಒನ್ ಟು ಡಬಲ್ ಹೋಗುತ್ತೆ. ಇವೆಲ್ಲ ಮಾಡ್ಬೋದಾ?
ಅಧ್ಯಕ್ಷರೇ,
ಸಭೆಗೆ ಹೆಚ್ಚು ಮಾತಾಡಿ. ಏನ್
ಅಲ್ಲ, ನಡೀತಾ ಇರೋದು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ ನಾನು. ಅಜ್ಮೀರಲ್ಲಿ ಕುತ್ಕೊಳ್ಳಿ ಸಮಯ ಒಂದ್ ನಿಮಿಷ. ಅಜ್ಮೀರಲ್ಲಿ ಎಪ್ಪತ್ತಕ್ಕೆ ಎಂಬತ್ತು.
ದಯವಿಟ್ಟು ವೈಯಕ್ತಿಕವಾಗಿ ಏನು ಮಾತಾಡಬೇಡಿ, ವಿಚಾರ ಮಾತಾಡಿ,
ಅಲ್ಲ, ಒಂದ್- ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ಬಿಡಿ. ನಮ್ ನಮ್ಮ ನಗರಸಭೆಗೆ ಅಧಿಕ ಬರ್ತಾ ಇರೋ ದುಡ್ಡು ಏನಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಲ್ಲ, ನಗರಸಭೆಗೆ ಅಧಿಕ ಬರೋದು ಇರಿ, ಒಂದ್ ನಿಮಿಷ ಇರಿ ಸಮಯ, ಒಂದ್ ನಿಮಿಷ ಇರಿ. ನಗರಸಭೆಗೆ ಅಧಿಕ ಬರೋದು ಯಾರು ಎಲ್ಲ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಅಜ್ಮೀರಲ್ಲಿ ಮೂರ್ ಫ್ಲೋರು ಲಾಡ್ಜ್ ಮಾಡಿದ್ದಾರೆ, ನಾಲ್ಕು ಅಂಗಡಿ ಇದೆ. ಬೆ- ಇಲ್ಲ ಇಲ್ಲ, ಯಾಕೆ ಮಾಡ್ಬೇಕು?
ವೈಯಕ್ತಿಕವಾಗಿ ಏನು ಮಾತಾಡಬೇಡಿ ದಯವಿಟ್ಟು.
ನಗರಸಭೆ ಆಸ್ತಿ ಅದು ಹಾಕೊಂತ ಇರೋದು, ನಗರಸಭೆ ಸೊತ್ತು ಅವರು ಎತ್ಕೊಂಡು ಹೋಗ್ತಾ ಇರೋದು. ಯಾಕೆ ಕೊಡ್ಬೇಕು? ಇರಿ ಸ್ವಾಮಿ, ಯಾಕೆ ನೀವು ಕಿತ್ಕೊಂತೀರಾ? ಇರಿ. ನಗರಸಭೆ ಅಧಿಕ ಬರೋದನ್ನ ನಗರಸಭೆ ಅಧಿಕ ಬರೋದನ್ನ ಅನ್ಯಾಯ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ದಯವಿಟ್ಟು ಕುತ್ಕೊಳ್ಳಿ. ವೈ- ವೈ-
ರೆಕಾರ್ಡ್ ಮಾಡಿ ಇವರೇ ಪೊಲೀಸ್ ಬಂದಿದಾರ?
ದಯವಿಟ್ಟು ವೈಯಕ್ತಿಕವಾಗಿ ಏನು ತೆಗೆದುಕೊಂಬೇಡ್ರಿ.
ಅಲ್ಲ, ಇವೆಲ್ಲ ಯಾಕೆ ಮಾಡ್ಬೇಕು? ನಗರಸಭೆ ಅಧಿಕ ಬರ್ಬೇಕು ಅಂತ ನಾವು ಬಡವ್ರ ದುಡ್ಡು ರೀ, ಸೆಕೆಂಡ್ ಇಯರ್ ಸೋರ್ಸ್ ತೆರಿಗೆ ಹಣ ಹಾಕಿರೋದು. ಆ ತೆರಿಗೆ ಹಣನ ಎತ್ಕೊಂಡು ಲೂಟ್ ಮಾಡ್ತಾ ಇದ್ದಾರೆ. ಬಡವ್ರದ್ದು ಬಡವ್ರ ರಕ್ತ ಹೀರ್ತಾ ಇದ್ದಾರೆ ಅವರು. ಅಂತವ್ರೇನ್ರಿ? ಅಂತ ಸದಸ್ಯರೇನ್ರಿ ಅವರು? ಲೂಟ್ ಮಾಡೋ ಸದಸ್ಯರು ಅವರು, ಲೂಟ್ ಮಾಡ್ತಾ ಇರೋದು. ಲೋಕಾಯುಕ್ತ ಅವ್ರಿಗೆ ಎಲ್ಲ ರೆಕಾರ್ಡ್ ಮಾಡಿ ಕಳ್ಸಿ ಸ್ವಾಮಿ. ಅವ್ರು ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಗೊತ್ತವರು?
ಹಲೋ ಅಧ್ಯಕ್ಷ, ಅಧ್ಯಕ್ಷ, ಸದಸ್ಯರೇ, ಸದಸ್ಯ ಸದಸ್ಯರೇ ಸದಸ್ಯರೇ ಸದಸ್ಯ ಕುತ್ಕೊಳ್ಳಿ, ಸದಸ್ಯ.
ಅವ್ರು ಜಾಸ್ತಿ ಅನ್ಯಾಯ ಮಾಡ್ತಾ ಇದ್ದಾರೆ. ನಗರಸಭೆ ಆಸ್ತಿ ಲೂಟ್ ಹೊಡಿತಾ ಇದ್ದಾರೆ ಅವರು. ಸದಸ್ಯರು ನಗರಸಭೆ ಆಸ್ತಿನ ಲೂಟ್ ಮಾಡ್ತಾ ಇದ್ದಾರೆ ಅವರು. ರೆಕಾರ್ಡ್ ಮಾಡಿ.
ಇಲ್ಲ, ನಮ್ಮ ನಮ್ಮಲ್ಲಿರೋವರೇ ಅವರಿಗೆ ಕೊಟ್ಟು ಈ ರೀತಿ ದಾಖಲೆಗಳು ಕೊಟ್ಟು ಯಾವ ವೀಕ್ನೆಸ್ ಪಾಯಿಂಟ್ ಇದೆ ಕೊಡೋದು ಅವರೇ. ನಮ್ಮಲ್ಲಿರೋರು ಕೊಡೋದು. ಇಷ್ಟು ವರ್ಷದಿಂದ ಇದಕ್ಕೆ ಮುಂದೂಡಬೇಕಾದ್ರೆ ನಮ್ಮಲ್ಲಿರೋರೇ ಕಾರಣ.
ನಗರಸಭೆ ದುಡ್ಡು ಎತ್ಕೊಂಡೋಗಿ ಬೆಂಗಳೂರಲ್ಲಿ ಆಸ್ತಿ ಮಾಡಿದಾರ್ರಿ ಅವರು.
ಈಗ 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 ವೈಯಕ್ತಿಕ ಬೇಡ, ವೈ- ವೈಯಕ್ತಿಕ ಬೇಡ ಈಗ.
ಸ್ಕೂಲ್ ಮಾಡಿದ್ದಾರೆ, ಎರಡು ಲಾಡ್ಜ್ಗಳು ಮಾಡಿದ್ದಾರೆ ಅವರು. ಯಾಕ್ರಿ ನಗರಸಭೆ ದುಡ್ಡು ರೀ ಅದು? ನಗರಸಭೆ ದುಡ್ಡು ಅದು ಯಾಕ್ರಿ ಮಾಡ್ಬೇಕು ನೀವು?
ಆಯ್ತು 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 ಸದಸ್ಯರೇ, ಆಯ್ತು. ಈಗ ವೈಯಕ್ತಿಕವಾಗಿ ಬೇಡ ಈಗ ಅಧ್ಯಕ್ಷ, ಈಗ ವೈಯಕ್ತಿಕವಾಗಿ ಬೇಡ, ದಯವಿಟ್ಟು ವೈಯಕ್ತಿಕವಾಗಿ ಬೇಡ, ವಿಚಾರ ಮಾತ್ರ ಮಾತಾಡಿ ದಯವಿಟ್ಟು.
ಬಡವ್ರದ್ದು ಬಡವ್ರ ಸೆಕೆಂಡ್ ಇಯರ್ ಸೋರ್ಸ್ ದುಡ್ಡು ತೆರಿಗೆ ಹಣ ಕಟ್ತಾರ, ಆ ದುಡ್ಡಲ್ಲಿ ಏನ್ರಿ ನೀನು? ಹ.
ಸದಸ್ಯರಲ್ಲಿ ಮನವಿ ಅಧ್ಯಕ್ಷ, ಅಧ್ಯಕ್ಷ.
ಅಲ್ಲ, ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಗರಸಭೆ ಆಸ್ತಿ ನಾವು ಕುಬಳ್ತಾ ಇದಾರೆ ಅವ್ರು. ಮೂವತ್ತು ವರ್ಷದಿಂದ ಹೊಡಿತಾ ಇದಾರೆ ಅವರು. ಯಾರನ್ನ ಕೇಳೋರು ಇದಾರಾ? ಹಿರಿಯ ಅಧ್ಯಕ್ಷರೇ, ಯಾಕೆ ಮಾತಾಡ್ಬಾರ್ದಾ? ಒಬ್ಬ ಸದಸ್ಯರಾಗಿ ನಾವು ಮಾತಾಡ್ಬಾರ್ದಾ?
ಆಯ್ತು ಆಯ್ತು ದಯವಿಟ್ಟು ಅಧ್ಯಕ್ಷ, ಇರಿ ಇರಿ.
ಏನ್ ಮಾತಾಡ್ಬಾರ್ದೇನ್ರಿ?